135ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ siddaramaiah ಸರ್ಕಾರಕ್ಕೆ ಇದೀಗ ಸಂಕ್ರಾಂತಿಯ ಭಯ ಕಾಡ್ತಾ ಇದೆಯಾ? ಇದೇ ಜನವರಿ 14ಕ್ಕೆ ಬರ್ತಿರ್ತಕ್ಕಂಥ ಸಂಕ್ರಾಂತಿಯ ನಂತರ ರಾಜ್ಯದ ರಾಜಕಾರಣದಲ್ಲಿ ಒಂದು ಮಹತ್ವದ ಬೆಳವಣಿಗೆ ಆಗಲಿದೆಯಾ? ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಈ siddaramaiah ನೇತೃತ್ವದ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಕೇವಲ 6 ತಿಂಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ siddaramaiah ನೇತೃತ್ವದ 135ಕ್ಕೂ ಹೆಚ್ಚು ಕಾಂಗ್ರೆಸ್ನ ಬೃಹತ್ ಶಾಸಕರ ಬೆಂಬಲವನ್ನು ಹೊಂದಿರತಕ್ಕಂಥ ಸರ್ಕಾರಕ್ಕೆ ಇದೀಗ ಕಂಟಕವೇನಾದರೂ ಎದುರಾಗಿದೆಯಾ ಅಂತಕ್ಕಂಥ ಒಂದು ಪ್ರಶ್ನೆ ಇಡೀ ರಾಜ್ಯದ ರಾಜಕೀಯ ವಲಯದಲ್ಲಿ ತೀವ್ರ ಒಂದು ಚರ್ಚೆಗೆ ಕಾರಣವಾಗ್ತಿರ್ತಕ್ಕಂಥ ಅಂಶ ಆಗಿದೆ. ಹೌದು ಸ್ನೇಹಿತರೆ, ಪದೇ ಪದೇ ವಿಪಕ್ಷದ ನಾಯಕರುಗಳು, ಅದರಲ್ಲೂ ಕುಮಾರಸ್ವಾಮಿ ಹಾಗೂ ಬಿಜೆಪಿಯ ಕೆಲವು ಪ್ರಮುಖ ನಾಯಕರು ಈ ಸರ್ಕಾರ ಹೆಚ್ಚು ದಿನ ಉಳಿಯೋದಿಲ್ಲ, ಸಂಕ್ರಾಂತಿಯ ನಂತರ ಕಾದು ನೋಡಿ ಯಾವ ರೀತಿ ಒಂದು ಬದಲಾವಣೆ ರಾಜ್ಯದ ರಾಜಕಾರಣದಲ್ಲಿ ಉಂಟಾಗುತ್ತೆ ಅಂತಕ್ಕಂಥ ಮಾತನ್ನ ಏನ್ ಪದೇ ಪದೇ ಹೇಳ್ತಾ ಬಂದಿದ್ರು. ಆ ಒಂದು ಹೇಳಿಕೆಗೆ dkshivakumar ಅವರು ಸಹ ಬಿಜೆಪಿಯ ನಾಯಕರುಗಳು ನಮ್ಮ ಪಕ್ಷದ ಶಾಸಕರನ್ನ ಸೆಳೆಯತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅದರ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಶಾಸಕರು ನಮಗೆ ಕೊಡ್ತಾನೆ ಬಂದಿದ್ದಾರೆ, ಆದ್ರೆ ಬಿಜೆಪಿಗೆ ಯಾವುದೇ ರೀತಿಯ ನಮ್ಮ ಶಾಸಕರನ್ನ ಸೆಳೆಯೋದಕ್ಕೆ ಸಾಧ್ಯವಾಗಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಬಂದಿದ್ರು. ಆದ್ರೆ ಇದೀಗ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರ ಹಾಗೂ ಸಚಿವರ ನಡುವೆ ಎಲ್ಲವೂ ಕೂಡ ಸರಿಯಿಲ್ಲ ಅಂತಕ್ಕಂಥ ಅಂಶ ಪದೇ ಪದೇ ಕಾಂಗ್ರೆಸ್ ಶಾಸಕರ ಹಾಗೂ ಹಿರಿಯ ಸಚಿವರ ಮಾಧ್ಯಮಗಳ ಬಹಿರಂಗ ಹೇಳಿಕೆ ಮೂಲಕ ಒಂದು ಇಡೀ ಜಗತ್ತಿಗೆ ಬಹಿರಂಗಗೊಂಡಂತಾಗಿದೆ. ಹೌದು ಸ್ನೇಹಿತರೆ, siddaramaiah ನೇತೃತ್ವದ ಸರ್ಕಾರದಲ್ಲಿ ಅನುದಾನದ ಕೊರತೆಯಿಂದ ತೀವ್ರ ಹತಾಶರಾಗಿರ್ತಕ್ಕಂಥ ಅನೇಕ ಹಿರಿಯ ಹಾಗೂ ಕಿರಿಯ ಶಾಸಕರು ತಮ್ಮ ಅಸಮಾಧಾನವನ್ನ ಪದೇ ಪದೇ ಮಾಧ್ಯಮದ ಮೂಲಕ ಹಾಗೂ ಬಹಿರಂಗ ಸಭೆಗಳಲ್ಲಿ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಸರ್ಕಾರವನ್ನ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸ್ತಾನೆ ಬಂದಿದ್ದಾರೆ. ಈ ಒಂದು ಏನು ಇಷ್ಟೊತ್ತಿಗಾಗಲೇ ಶಾಸಕರ ಅನುದಾನ ಪ್ರತಿ ವರ್ಷದಂತೆ 2 ಕೋಟಿಯನ್ನ ಪ್ರತಿ ಶಾಸಕರಿಗೆ ಸರ್ಕಾರ ಕೊಡಬೇಕಾಗಿತ್ತು. ಆದರೆ ಇದೀಗ ಪ್ರತಿ ಕ್ಷೇತ್ರಕ್ಕೆ ಕೇವಲ 50 ಲಕ್ಷ ರೂಪಾಯಿಗಳ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ಅತ್ಯಂತ ಒಂದು ದೊಡ್ಡ ಅಸಮಾಧಾನಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶ. ಅದೇ ರೀತಿ ಪಕ್ಷದ ಒಂದು ಅನೇಕ ಹಿರಿಯ ಶಾಸಕರಿಗೆ ಸರ್ಕಾರದ ಭಾಗವಾಗಿ ಮಂತ್ರಿ ಸ್ಥಾನ ದಕ್ತಿರ್ತಕ್ಕಂಥದ್ದು. ಇವತ್ತಿನವರೆಗೂ ಕೂಡ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನದ ನೇಮಕವನ್ನು ಕುರಿತು ಯಾವುದೇ ರೀತಿಯ ಒಂದು ಒಮ್ಮತದ ತೀರ್ಮಾನಕ್ಕೆ ಕಾಂಗ್ರೆಸ್ ಪಕ್ಷ ಹಾಗೂ ಸರ್ಕಾರ ಬರದೇ ಇರತಕ್ಕಂಥದ್ದು ಕೂಡ ಕಾಂಗ್ರೆಸ್ ಶಾಸಕರ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಇತ್ತೀಚೆಗೆ ತಾನೇ ಪಕ್ಷದ ಹಿರಿಯ ಶಾಸಕರಾದಂತಹ RV Deshpande, Basavaraj Rayareddy ಹಾಗೂ BR Patil ಇವರಿಗೆ ಸರ್ಕಾರ ಏನು ಸಂಪುಟ ದರ್ಜೆಯ ಸ್ಥಾನಮಾನವನ್ನ ಕೊಟ್ಟು 3 ನೇಮಕಾತಿಗಳನ್ನ ಮಾಡಿತ್ತು. ಈ ನೇಮಕಾತಿಗಳನ್ನು ಕೂಡ BR Patil ಅಂತ ಹಿರಿಯ ಶಾಸಕರು ಸಮಾಧಾನವಾದಂತೆ ಕಾಣ್ತಾ ಇಲ್ಲ. ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದದ್ದೇ ಆದ್ರೆ ನಾನು ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ಇರೋದಿಲ್ಲ, ರಾಜೀನಾಮೆಯನ್ನ ಬಿಸಾಕಿ ನಾನು ಹೊರಗೆ ಬರ್ಬೇಕಾಗುತ್ತೆ ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಅದೇ ರೀತಿ ಅನೇಕ ಶಾಸಕರು ಮಂತ್ರಿ ಸ್ಥಾನದ ಆಕಾಂಕ್ಷಿಗಳಾಗಿದ್ದು, ಇದನ್ನು ಕುರಿತು ಕೂಡ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಪುತ್ರ ajaysingh ಅವರು, ನಾನು ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ, ಅನೇಕ ನನಗಿಂತ ಕಿರಿಯರಿಗೆಲ್ಲ ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ, ಆದರೆ ನನಗೂ ಕೂಡ ಮಂತ್ರಿ ಸ್ಥಾನ ಬೇಕೇ ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಮಾಡಿದ್ದಾರೆ. ಅದೇ ರೀತಿ ಮುಂದುವರೆದು ಜಾತಿವಾರು ಉಪಮುಖ್ಯಮಂತ್ರಿ ಸ್ಥಾನದ ಬೇಡಿಕೆ, ಇದು ಕೂಡ ಸರ್ಕಾರದ ಒಂದು ಅಸ್ತಿತ್ವದ ಕಂಟಕಕ್ಕೆ ಕಾರಣ ಆಗುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಇಷ್ಟೆಲ್ಲದರ ನಡುವೆ operationkamala ದ ಭೀತಿ ಕೂಡ ಕಾಂಗ್ರೆಸ್ ಸರ್ಕಾರವನ್ನ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಈಗಾಗಲೇ ಬಿಜೆಪಿಯ ಅನೇಕ ನಾಯಕರು ಕಾಂಗ್ರೆಸ್ನ ಅಸಮಾಧಾನಿತ ಶಾಸಕರನ್ನ ಸಂಪರ್ಕ ಮಾಡೋದ್ರ ಮೂಲಕ bjp ಪಕ್ಷಕ್ಕೆ ಅವರನ್ನ ಸೆಳೆಯತಕ್ಕಂಥ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾನೆ ಬಂದಿದ್ದಾರೆ. ಈ ಒಂದು ಪ್ರಯತ್ನ ಕೂಡ ಕಾಂಗ್ರೆಸ್ನ siddaramaiah ಒಂದು ಸರ್ಕಾರಕ್ಕೆ ಕಂಟಕವಾಗುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಕಾದ್ ನೋಡ್ಬೇಕು ಸ್ನೇಹಿತರೆ, ಸಂಕ್ರಾಂತಿಯ ನಂತರ ರಾಜ್ಯದಲ್ಲಿ ಯಾವ ರೀತಿಯ ರಾಜಕೀಯ ಬದಲಾವಣೆ ಆಗುತ್ತೆ, ಈ ಒಂದು ಬದಲಾವಣೆ siddaramaiah ನೇತೃತ್ವದ ಸರ್ಕಾರಕ್ಕೆ ಒಂದು ಕಂಟಕವಾಗುತ್ತಾ ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.